ಈ ಅಜ್ಜಿತಿನ ಮದುವೆ ವಿಚಾರ ಹೆಂಗೆ ಮಾತಾಡ್ಬೇಕು ಮನ್ಯಾಗ ಅನ್ನೋದು ದಿಕ್ಕು ತೋರಿಸ್ದಂಗಾಗೈತಿ. ಈ ವರ ಹೇಳಿದ ಮಾತು ಕೇಳೋದಿಲ್ಲ, ಏನಿಲ್ಲ. ಏನು ಮಾಡೋದು? ಯಾರ ಮುಂದೆ ಹೇಳೋದು? ಯಾರ ಮುಂದೆ ಹೇಳಿ ಈ ಸಮಸ್ಯೆನ ಬಗೆಹರಿಸೋದು ಒಂದು ಗೊತ್ತಾಗ್ವಲ್ದು ನನಗೆ. ಏನು ಮಾಡಿ ಹೇಳಿ ಇವನು ಒಪ್ಪಿಸೋದು ಅನ್ನೋದ ಗೊತ್ತಾಗ್ವಲ್ದು. ಹೆಂಗೆ ಮಾಡೋದು? ಹೋಗ್ಲಿ ಬಿಡು, ದೇವ್ರು ಮಾಡ್ದಂಗೆ ಕತಿ. ದೇವ್ರ ಮ್ಯಾಗ ಭಾರ ಹಾಕಿ ಒಂದು ಸರಿಗೆ ಮಾತಾಡಿ ನೋಡೋಣ ಅವ್ರಪ್ಪನ ಹತ್ರ. ಈ ವಿಜಯಾಗಂತೂ ಹಗಲೇ ಬ್ಯಾರೆ ಕಡೆ ಬೀಚ್ ಕಟ್ಟಂದ್ರೆ ಕೇಳೋದೇ ಇಲ್ಲ, ಒಂದೇ ಕಡೆಗೆ ಕಟ್ಟಿ ಬಿಟ್ಟು ಬಿಡ್ತಾನ ನೋಡು. ಹುಚ್ಚಿ ಹೊಯ್ಕೊಂಡು ಅಲ್ಲೇ ಹೇ ತಗೊಂಡು ಅಲ್ಲೇ ಕಚ್ಚಾ ಪಚ್ಚ ಕಾಲ ತುಳ್ದು ಹೆಂಗೆ ರಾಡಿ ಮಾಡ್ಕೊಂಡು ರಾಡಿ ಎಬ್ಸ್ಯಾವು.
ಯವ್ವ.
ಹಾ.
ಯವ್ವ, ನೀನ್ ಬಂದಿನ ಸಗಣಿ ಕಸ ತೆಗ್ಯಾಕ?
ಹ್ಞೂನೇಪ್ಪ, ಮತ್ತೆ ನಿನ್ನ ಹೆಂಡತಿ ಬರ್ತಾಳೆನ? ದಿನ ಬಂದು ನಾನ ತೆಗೆಯೋದು, ನಾನ ಸಗಣಿ ಹೊತ್ತಲ ಎತ್ತಿ ಹಾಕೋದು, ನಾನ ಮೇವು ಹಾಕೋದು, ನಾನ ನೀರು ಕುಡ್ಸೋದು ಎಲ್ಲಾ ಮಾಡ್ತೀನಿ. ಮತ್ತೆ ಈಗ ಬಂದ್ಬಿಟ್ಟು ಯವ ಈಗ ಬಂದು ಏನು ಬೇ ಅಂತ ಕೇಳಿದ್ರೆ ಯಾರು ಬರ್ತಾರ ಮಾಡಾಕ?
ಅದೇನ್ ಬೇ, ಬರೀ ನೀನ್ ಬಂದಿನ ಅಂತ ಕೇಳಿನಿ ಅಷ್ಟ, ಏನು ಉಸಿರು ಬಿಡ್ದಂಗ ಒಂದ ಸಮನ ಮಾತಾಡಿ ಬಿಟ್ಟಿಲ್ಲ.
ಇನ್ನೇನ್ ಮಾಡ್ಲಿ, ನನಗೂ ರೋಸ್ ಹತ್ತು ಹೋಗೈತಿ. ಮನ್ಯಾಗೂ ಮಾಡ್ಬೇಕು, ಅಲ್ಲಿ ರೊಟ್ಟಿ, ಅನ್ನ, ಪಲ್ಯವು, ನೆಲ ಒರ್ಸೋದು, ಬಾಂಡೆ ತಿಕ್ಕೋದು, ಅರ್ಬಿ ಒಗೆಯೋದು ಎಲ್ಲ ನಾನ ಮಾಡ್ಬೇಕು. ಮತ್ತೆ ದನಗಳು ಉಪಾಸ ಆಕವು ಪಾಪ, ಎಲ್ಲ ಕಾಲಾಗೆಲ್ಲ ತುಳ್ದಾಡ್ಕೊಂಡು ಸಗಣಿನ ಹೊಲಸಾಟ ಮಾಡ್ಕೊಂತಾವಂತ. ಮತ್ ಇಲ್ಲಿ ಬಂದು ಸಗಣಿ ಕಸ ಮಾಡಿ ಅವಕ್ಕೆ ಮೇವ್ ಹಾಕಿ ಹೋಗ್ಬೇಕು. ನನಗಂತೂ ಸಾಕ್ ಸಾಕ ಹೋಗೈತಿ. ಮನ್ಯಾಗೂ ಮಾಡೋದ, ದನದ ಮನೆಗೆ ಬಂದ ದನದ ಮನ್ಯಾಗೂ ಮಾಡೋದ, ಎಲ್ಲಾ ಕಡೆಗೂ ಮಾಡಿ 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 ನನಗರ ಮತ್ತ ಬ್ಯಾಸ್ ಹಿಟ್ಟು ಕೀಸ್ರಾಗ ಹೋಗೈತಿ. ಗಣಮಕ್ಳು ಮೂರ್ ಮಂದಿ ಇದ್ರಿಪ್ಪ ಎದಿ ಉದ್ದ. ನೀನಂತೂ ಮದುವೆ ಮಾಡ್ಕೊಂಡು ವಯಸ್ಸು ಬಂದೈತಿ ನಿನಗ, ಆದ್ರೂನು ನಾನ ಮಾಡಿ ಸಾಯ್ಬೇಕು. ನಾಳೆ ನಿಮ್ಮ ಹೆಂಡ್ರು ಬಂದ್ರು ನಾನ ಮಾಡ್ಬೇಕು, ನಿಮ್ಮ ಮಕ್ಳು ಬಂದ್ರು ನಾನ ಮಾಡ್ಬೇಕು.
ಆತಾತ್, ಸಮಾಧಾನ ತಗೋ. ಈ ನಾನ ಸಗಣಿ ಕಸ ತೆಗಿತೀನಿ, ಹೋಗ್ ಮನಿಗೆ ಒಂದಿಟ್ಟು ಸಮಾಧಾನ ತಗೊಂಡು ಹೋಗ್.
ಏನ್ ಬ್ಯಾಡ ತಗೋ, ಎಲ್ಲ ಸಗಣಿ ಕಸ ತೆಗೆದು ಕಸ ಹೊಡ್ದನಿ, ಅವಕ್ಕೊಂದಿಟ್ಟು ಮೇವು ತಂದು ಹಾಕು ಸಾಕು, ಮೇವು ಅಲ್ಲಿ ಐತಿ.
ಆತಾತ್, ಒಂದಿಟ್ಟು ಸಮಾಧಾನವಾಗಿರು, ಹಾಕ್ತೀನಿ.
ಹಾ, ಸಮಾಧಾನವಾಗಿದ್ದಲೇನ ಎಲ್ಲಾ ಕೆಲಸ ಮಾಡಿ ನಾನು ಒಬ್ಬಕ್ಕೆ ಸಾಯಾಕತ್ತೇನಿ.
ಹೋಗ್ಲಿ ಬಿಡಿ ಬೇ, ಯಾಕಷ್ಟು BP range ಮಾಡ್ಕೊಂಡಿ? ಮೇವ್ ಹಾಕ್ತೇನೆ ಅಂದನಿಲ್ಲ, ಹೋ ಹಾಕ್ ಬರ್ತೇನಿ.
ನನ್ನ ಮಾತಂದ್ರೆ ಯಾರಿಗೆ ಕಿಮ್ಮತ್ತ ಇಲ್ಲಿ.
ಯವ್ವ, ಮೇವ್ ಹಾಕಿದ್ದಾತ, ನಡಿ ಹೋಗೋಣ ಮನಿಗೆ.
ವಿಜಯ, ನಿನ್ ಹತ್ರ ಒಂದು ವಿಚಾರ ಮಾತಾಡ್ಬೇಕಲ್ಲ.
ಮಾತಾಡ್ಬೇವ, ಏನಂತ?
ಮತ್ತ ನಿಂಗೆ ಹುಡುಗಿ ನೋಡಿ ಬಂದೇನಲ್ಲ, ಆಕಿ ಐಸು ಫೋನ್ ಮಾಡಿದ್ಲು. ಆಕಿ ಅವ್ರವ್ವ ಫೋನ್ ಹಚ್ಕೊಡ ಅಂದ್ಲಂತ. ಫೋನ್ಯಾಗ ಮಾತಾಡಿದ್ವಿ. ಹಂಗಾರ ಅವ್ರ ಪರಿಚಯದ ಹುಡುಗಿ ಅದಾಳ, ಹಂಗಾರ ನೋಡಾಕ್ ಬರ್ತೀರೇನ ಅಂದಿದ್ರಲ್ಲ, ಎಂದ ನೋಡಾಕ್ ಬರ್ತೀರಿ ಅಂತ ಕೇಳಾಕತ್ತಿದ್ರು. ನಾನು ಮನ್ಯಾಗೆಲ್ಲ ಕೇಳಿ ವಿಚಾರಿಸಿ ಹಂಗಾರ ಹೇಳ್ತೇನೆ ಅಂದೆ.
ಈಗ ಇನ್ನೊಂದು ಏನಂದ್ರು ಗೊತ್ತನ್ಲ ಅವ್ರು, ಹಂಗಾರ ಮತ್ತು ಮದ್ವಿಗೆ ಇವ್ ಹುಡುಗಿ ನೋಡಾಕ ಇಷ್ಟು ಡಿಲೇ ಮಾಡಾಕತ್ತೀರಲ್ಲ, ಮತ್ತು ಕೆಲ್ಸಕ್ಕೆ ಹೋಗ್ಕನ ಅವ, ಅಲ್ಲಿ ಏನಾರ ಯಾವ್ದಾರ ಹುಡುಗಿ ಲವ್ ಮಾಡಾಕತ್ತಾನ ಅಂತ ಕೇಳಾಕತ್ತಿದ್ರಲ್ಲ, ಏನು ಹೇಳ್ಬೇಕನ್ನೋದ ಗೊತ್ತಾಗವಲ್ವ ಈ ವಿಚಾರದಾಗ. ಏನು ಹೇಳ್ಬೇಕಲ್ಲ ಅವ್ರಿಗೆ?
ಅಜ್ಜನ ಒಂದ್ ಸರಿಗೆ ನೀನ ಕುಂದರ್ಸ್ಕೊಂಡು ಚಂದಾಗಿ ಮಾತಾಡ್ಯವ. ಅಂದ್ರ ಓಸ್ರ ಮುಂದ ಮಾತಾಡಕ್ ಅವಂಗ ಮುಜುಗರ ಆಕತೇನೋ. ಅವನೊಬ್ಬವನ ಕುಂದರ್ಸ್ಕೊಂಡು ಸಪ್ರೇಟಿಗೆ ಮಾತಾಡಿ ಆಮ್ಯಾಗ ಏನನ್ನೋದು ಹೇಳಿದ್ರ ಲೆಕ್ಕಕ್ಕತ್ ಹೋದಿಲ್ಲ. ನೀವು ಓಸ್ರನ್ನ ಕೂಡಿಸ್ತಿ ಮಾತಾಡ್ತೇನೆ ಅಂತೀವಿ, ಆ ಬಗ್ಗದಂಗ ಮಾತಾಡ್ತಾನ.
ಮುಂಚೆ ಕೇಳಿದಾಗ ಹುಡುಗಿದು ಮದುವೆಗಿಲ್ಲ ಹುಡುಗಿ ಅಂತ ಹೇಳ್ಯಾನ್ಲ ಅವ. ಈಗ ನೋಡಿದ್ರ ಹುಡುಗಿಗೆ ಮದುವೆ ಆಗಿ ಮಕ್ಕಳದಾವಂತ. ಮಾಡ್ಕೊಂಡ್ರ ಹುಡುಗಿನ ಮಾಡ್ಕೊತೀನಿ, ಇಲ್ಲಾಂದ್ರ ಹಂಗ ಇರ್ತೇನೆ ಅನ್ನಕತ್ತಾನ. ಇವಂಗೆ ಹೆಂಗ ದಾರಿಗೆ ತರ್ಬೇಕು ಅನ್ನೋದ ಲೆಕ್ಕ ಹತ್ವಲ್ದಲ್ಲ ವಿಜಯ.
ಇರವ, ಇನ್ನೊಂದ್ 2 ದಿವ್ಸ ವಿಚಾರ್ಸನ, ನೋಡ್ಕೊಂಡು ಮಾತಾಡಣ. ಸುಮ್ಮನೆ ದುಡುಕಿ ಮತ್ತೆ ಬ್ಯಾರೆ ಮನಿ ಹುಡುಗಿಂದು ಜೀವನ ಹಾಳು ಮಾಡೋದು ಬೇಡ. ಏನನ್ನೋದು ಒಂದಿಟ್ಟು ಕುಂತು ಮಾತಾಡಿ ಬಗೆಹರಿಸ್ಕೊಂಡ ಮುಂದುವರಿಯನ.
ನಾನು ಅದನ್ನ ಮಾಡೋಣ ಅಂತೇಳಿ ಸುಮ್ಮನೆ ಮುಂದೆ ಹಾಕಾಕತ್ತೇನಿ. ಇವ್ರರ ಹುಡುಗಿ ಮನೆಯವರು ಒತ್ತಾಯ ಮಾಡಾಕತ್ತಾರ, ಹಂಗಾರ ಬರ್ತೀರೇನ ಬರ್ತೀರೇನ ಅಂತ ಹೇಳಿ ಫೋನ್ ಹಚ್ಚಾಕತ್ತಾರ. ಮನೆನೇ ನಿಮ್ಮ ಮಾವನ ಫೋನ್ ಹಚ್ಚಿದ್ದ, ಇವತ್ತು ನೋಡಿದ್ರೆ ನಿಮ್ಮ ಅತ್ತಿ ಫೋನ್ ಹಚ್ಚಿದ್ಲು. ಯಪ್ಪ, ಯಾರಿಗೆ ಏನಂತ ಹೇಳೋಣ ಅನ್ನೋದ ಲೆಕ್ಕ ಹರಿವಲ್ದ. ಇದು ಮರ್ಯಾದೆ ಪ್ರಶ್ನೆ ವಿಚಾರಲ್ಲ, ಯಾರಿಗೆ ಹೆಂಗೆ ಹೇಳಿ ಸಮಾಧಾನ ಮಾಡ್ಬೇಕು? ಯಾ ವಿಚಾರ ಐತಿ ಅಂದ್ರೆ ನಮ್ದ ಮರ್ಯಾದೆ ಹೋಗತ್ತಲ್ಲ.
ಇರು ಇರು, ಒಂದೀಟ ಸಮಾಧಾನ ತಗೋ, ವಿಚಾರ್ಸನ್. ಮನೆಗೆ ಹೋಗೋಣ, ಒಂದಿಟ್ಟು ಸಮಾಧಾನವಾಗಿ ಇಬ್ರು ಚಾ ಕುಡಿಯನ. ಈ ಮದ್ವಿ ವಿಚಾರದ ಬಗ್ಗೆ ಅವನ ಅಭಿಪ್ರಾಯ ಏನೈತೆ ಅಂತ ಸ್ವಚ್ಛವಾಗಿ ಸ್ಪಷ್ಟವಾಗಿ ಕೇಳ್ಬಿಡಣ, ಆಮ್ಯಾಗ ಮುಂದುವರಿಯನ್. ನಡಿ ಈಗ ಮನಿಗೆ. ವಿಜಯ, ಏ ಪಾರವ್ವ.
ವಿಜಯ, ಯಾರ ಕರ್ದಂಗ ಆತತ್ಲ? ಎಣ್ಣ, ನೀನ ಯಾವಾಗ ಬಂದಿ?
ಈಗ ಬಂದೆ ಹೇಳವ. ಇಲ್ಲೇ ಒಂದು ಪಕ್ಕದೂರಾಗ ಒಂದ್ ಸ್ವಲ್ಪ ಹೆಣ್ಗಂಡ್ ತೋರ್ಸೋದಿತ್ತ, ನಂಗೆ ಪರಿಚಯ ಇದ್ದವ್ರನ್ನ ಕರ್ಕೊಂಬಂದಿದ್ದೆ ತೋರ್ಸಕ್ಕ. ಹಂಗ ನಿಮ್ಮೂರ್ ಹತ್ರ ಅಲ್ಲ, ಹಂಗ ಒಂದ್ ನಿಮ್ಮ ಮನಿಗ್ ಬಂದ್ ಹೋದ್ರತ ಅಂತೇಳಿ ಬಂದೆ.
ಹಾ, ಬೇಷ್ ಆತೇಳ. ಅತ್ತಿಗಿ ಎಲ್ಲಾರು ಆರಾಮದಾರ? ಮಕ್ಳು?
ಹ್ಞೂನ್ವಾ, ಆರಾಮದಾರ ಎಲ್ಲಾರು. ಮಾಮ ಆರಾಮದೀಯ? ಹ್ಞೂನ್ಲೇ ವಿಜಯ, ಆರಾಮದೀನಿ. ಏ, ಮದ್ವಿ ಫಿಕ್ಸ್ ಆದ್ಮೇಲೆ ಭಾರಿ ಆಗ್ಬಿಟ್ಟಿ ಬಿಡ, ಪೈಲ್ವಾನ್ ಆದಂಗ ಆಗ್ಬಿಟ್ಟಿ. ಏ, ಹಂಗೇನಿಲ್ ಬಿಡ ಮಾಮ, ಭಾಳ ದಿವ್ಸಕ್ಕೆ ನೋಡಾಕತ್ತಿಲ್ಲ, ಅದಕ್ಕೆ ಹಂಗ ಕಾಣಕತ್ತೀನಿ ನಾನು. ಇರಂಗ ಅದೇನಿ. ಏನ್ ಮದ್ವಿ ಮಾಡ್ಕೊಂಡ್ರೆ ಯಾರ ಪೈಲ್ವಾನ್ ಆದಂಗ ಕಾರಣ? ಏ, ಸುಮ್ಮನೆ ನಕಲಿ ಮಾಡ್ಬೇಡಪ್ಪ ನೀನು. ಏನ್ಪಾ, ನನಗೆ ಅನ್ಸಿದ್ದು ಹೇಳ್ದೆ ನಿನಗ. ಹಂಗೇನಿಲ್ ಬಿಡ ಮಾಮ, ಇದ್ದಂಗ ಅದೇನೆ. ಏನ್ ಇನ್ನ ಒಂದಿಟ್ಟು ಸೊರಗೇನಿ, ಕೆಲಸ ಜಾಸ್ತಿ ಆಗಿ.
ಬಾ ಹಂಗಾರೆ ಅಣ್ಣ ಮನಿಗೆ.
ಹಾ, ಬರ್ತೇನೆ ನಡಿವ. ಯವ್ವ, ನೀವ್ ಹೋಗಿರ, ನಾ ಮಾಮನ್ ಕುಟ್ಟಾಗ ಬರ್ತೇನೆ.
ಹ್ಞೂ, ಆತ್ ತಗೋ, ಲಘು ಬರ್ಯಾ.
ಮಾಮ, ಮತ್ತೇನ್ಪ ಸಮಾಚಾರ?
ಅಜ್ಜ, ಕುತ್ಕೊಂಡ್ ಮಾತಾಡೋಣ ಬಾ ಇಲ್ಲಿ. ನಾನು ನಿನ್ನ ಹತ್ರ ಒಂದ್ ವಿಚಾರ ಕೇಳ್ಬೇಕಾಗೈತಿ. ಮಾಮ, ಮನಿಗ್ ಹೋಗಿ ಮಾತಾಡೋಣ ಬಾ. ಮನ್ಯಾಗ ಎಲ್ಲಾರ ಹತ್ರ ಮಾತಾಡೋ ವಿಚಾರ ಅಲ್ಲ, ನಿನ್ ಕೂಟಾಗ ಮಾತಾಡ್ಬೇಕು ಇಲ್ಲ ನಿಮ್ಮ ಅಪ್ಪನ ಕೂಟಾಗ ಮಾತಾಡ್ಬೇಕು. ಅದಕ್ಕ ನಿನ್ ಕೂಟಾಗ ಮಾತಾಡಿದ್ರೆ ಏನನ್ನೋದು ನನಗ ಬಗೆಹರಿತೈತಿ. ಅದಕ್ಕ ಬಾ, ಕುತ್ಕೋ ಬಾ ಇಲ್ಲಿ. ಒಂದ್ 2 ನಿಮಿಷ ಕುತ್ಕೊಂಡು ಮಾತಾಡಿ ಮನಿಗ್ ಹೋಗೋಣ. ಹೌದು ನಮ್ಮಮ್ಮ, ಹಂಗಾರ ಕುತ್ಕೊಂಡ ಮಾತಾಡೋಣ ಬಾ. ವಿಜಯ, ಮತ್ತ ನಿಮ್ಮ ತಮ್ಮಗ ಹುಡುಗಿ ಹುಡ್ಕಾಕತ್ತೀರಂತ, ಹೌದಾ? ಹ್ಞೂ ಮಾಮ, ನೋಡಾಕತ್ತೀವಿ. ಇಲ್ಲೇ ವಿಜಯ, ನಾ ಸೋದ್ರ ಮಾವದನಿ, ಹಂಗಾರ ಅವಂಗ ಹೆಣ್ಮಕ್ಳು ಅದಾರ, ಒಂದು ಮಾತು ಹಂಗಾರ ನಾವು ಕೇಳೋಣ, ಮದ್ವಿ ಮಾಡ್ಕೊಳಣ ಅನ್ನೋದು ಏನಾರ ಒಂದಿಟ್ಟು ಪರಿಜ್ಞಾನ ಐತೆನ ನಿಮಗ? ಮಾಮ, ಅದ ಸಮಸ್ಯೆ ಆಗಿ ನಿಂತೈತಿ ಈಗ. ಅವ ಮದ್ವಿ ಮಾಡ್ಕೊಳಕ ಒಂದ್ ಯಾವ್ದೋ ಒಂದ್ ಹುಡುಗಿ ಲವ್ ಮಾಡ್ಯಾನಂತ, ಅದ ಹುಡುಗಿ ಮಾಡ್ಕೋತೇನೆ ಅಂತ ನಿಂತ್ ಬಿಟ್ಟಾನ. ಆ ಹುಡುಗರ ಕಂಡು ಬಿಟ್ಟಕ್ಕೆದಾಳ, ಆಕಿಗೆ ಮಕ್ಳು ಬ್ಯಾರೆ ಅದಾವು, ಆಕಿನ ಮಾಡ್ಕೋತೇನೆ ಅಂತ ನಿಂತಾನ ಮಾಮ. ಇಂಥದ್ರಾಗ ನಿಮ್ಮ ಮನ್ಯಾಗ ಹುಡುಗಿ ಹೆಂಗ್ ಕೇಳಣ, ಆ ಹುಡುಗಿ ನಮ್ಮ ಮನಿಗೆ ಕರ್ಕೊಂಬಂದ್ ಅವ ಬಾಳಸ್ತಾನ ಬಿಡ್ತಾನಂತ ಹೆಂಗ್ ಯೋಚನೆ ಮಾಡೋಣ ಹೇಳ. ಈಗ ಅವನ ಮದ್ವಿನ ಒಂದು ನಮಗ ಕ್ವಶನ್ ಮಾರ್ಕ್ ಆಗಿ ಕಾಡಾಕತ್ತೈತಿ. ಮಂದಿ ಹಿರಿಯರನ್ನ ಕೂಡಿಸಿ ಬುದ್ಧಿವಾದ ಹೇಳಿ ಅವಂಗ ಮಕ್ ಉಗಿದು, ನೀ ಮಾಡೋದು ಸರಿ ಇಲ್ಪ, ಮನಿ ಮಂತಾನದು ಮರ್ಯಾದೆ ವಿಚಾರ ಅಂತ ಹೇಳ್ಬೇಕು ಹೋದಿಲ್ಲ ನೀವು? ಮಾಮ, ಎಲ್ಲ ಹೇಳಿ ಮಾತಾಡಿ ಮುಗಿಸೇವಿ. ಆದ್ರೂ ಇನ್ನೂ ಒಂದ್ ಸರಿಗೆ ಮಾತಾಡೋಣ ಅಂತೇಳಿ ಈಗಾರ ಅವ್ವ ನಾನು ಮಾತಾಡ್ಕೊಂತ ಹೊಂಟಿದ್ವಿ. ಅಷ್ಟೊತ್ತಿಗೆ ನೀ ಬಂದು ಮಾತಾಡಕತ್ತಿ ನೋಡು ಈ ವಿಚಾರನ. ಅಂದ್ರೆ ಮನ್ಯಾಗೆಲ್ಲ ವಿಚಾರ ಗೊತ್ತೈತಿ? ಹ್ಞೂ ನಮ್ಮಮ್ಮ, ಎಲ್ಲರಿಗೂ ವಿಚಾರ ಗೊತ್ತೈತಿ. ಅಪ್ಪಗ, ಅವ್ವಗ, ಅತ್ತಿಗೆ, ಮಾವುಗ, ಅಪ್ಪುಗ. ಅಪ್ಪಂತೂ ಬೈದ್ ಬೈದ್ ಇಟ್ಟಾನ ಮೊನ್ನೆ. ನಿಮ್ಮ ಅಪ್ಪಗೂ ಗೊತ್ತಿದ್ರು ಬೈದಾನಂದ್ರು ಇವ್ ದಾರಿಗೆ ಬಂದಿಲ್ಲ ಅಂದ್ರೆ ಮಿತಿ ಮೀರೈತ್ಲಿ ಅವ್ರದ್ದು ಹಕೀಕತ್. ವಿಚಾರ ಮಾತಾಡಕತ್ರ ಒಂದು ಪಿಕ್ಚರ್ ತೆಗಿಬೋದು, ಅಷ್ಟು ವಿಚಾರಗಳು ಅದಾವ ನೋಡು. ಏನ್ ತಲೆ ತೆಗೆದು ನಿಂತ್ಬಿಟ್ಟಾನ ಮಾಮ. ಹಿಂಗಾಗಿ ನಾವು ಯಾರಿಗಿ ಯಾವ ವಿಚಾರನು ನಿಮ್ಮ ಹುಡುಗಿ ಕೊಡ್ರಿ, ನಿಮ್ಮ ಹುಡುಗಿ ನಾವು ನೋಡಾಕ್ ಬರ್ತೀವಿ ಅಂತ ಯಾರಿಗಿ ಏನು ಸುದ್ದಿ ಸಹತ್ ಹೊಡೆದಿಲ್ಲ ನಾವು. ಏನ್ ವಿಚಾರ ಮಾತಾಡಿ ನಿಮ್ಮ ಮನೆಗೆ ಕನ್ಯೆ ನೋಡಕ್ ಬರ್ತೇನೆ ಅಂದ್ರೆ ನಮ್ದ ಮಾನ ಮರ್ಯಾದೆ ಕಮ್ಮಿ ಅಲ್ಲಿ. ಈ ವಿಚಾರದಾಗ ಮಾತಾಡೋದು ತಪ್ಪಾಕತಿ. ಆಮ್ಯಾಗ ಅವ್ರು ಬಂದು ನಮ್ ಕಾಲರ್ ಪಟ್ಟಿ ಹಿಡಿದು ಕೇಳಾಕತ್ರ ಏನ್ ಮಾಡೋದು? ನಿಮ್ಗೆ ಗೊತ್ತಿದ್ದು ಒಂದು ಮಾತು ಹೇಳಿಲ್ಲ ನೀವು ಅಂತೇಳಿ ಮಖಕ್ಕ ಸಗಣಿ ಹಾಕಿ ತಿಕ್ತಾರ ನಮ್ಗ. ಹ್ಞೂ ನಮ್ಮಮ್ಮ, ಹಂಗಂದ ಸುಮ್ಮನದೇವಿ. ಒಂದಿಟ್ಟು ಅದನ್ನೆಲ್ಲ ಬಗೆಹರಿಸ್ಕೊಂಡು ಆಮ್ಯಾಗ ಹೇಳೋಣ ಅಂತ ಹೇಳಿ. ಹಂಗಾಗಿ ಯಾರ್ಯಾರಿಗೆ ಯಾವ ವಿಚಾರನೂ ಹೇಳಿಲ್ಪ. ಹೋಗ್ಲಿ ಬಿಡು, ಈಗ ಬಾ ಮನಿಗೆ ಹೋಗೋಣ. ಈ ವಿಚಾರ ಏನೋ ಮಾತಾಡಕ್ ಹೋಗ್ಬೇಡ. ಅಕಸ್ಮಾತ್ ಏನಾರ ಅವ್ವ ಈ ವಿಚಾರ ಮಾತಾಡಿದ್ರ ಅಷ್ಟ ಮಾತಾಡು, ಇಲ್ಲಾಂದ್ರ ಸುದ್ದಿನ ತೆಗ್ಯಾಕ್ ಹೋಗ್ಬೇಡ. ನಿನಗೆ ಗೊತ್ತಿದ್ರು ಗೊತ್ತಿಲ್ದರಂಗ ಇದ್ಬಿಡು ಮಾಮ ನೀನು.